ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಸಂಜದ್ ಅವರ ನಿರ್ದೇಶನದಲ್ಲಿ ರಂಜಿತ್ ಸಜೀವ್, ದಿಲೀಶ್ ಪೋತನ್, ಸಿದ್ದಿಕಿ ಇನ್ನೂ ಹಲವರು ನಟಿಸಿ ಈಗ ಅಮೆಝಾನ್ ಪ್ರೈಮ್ನಲ್ಲಿ ಸ್ಟ್ರೀಮ್ ಆಗ್ತಾ ಇರುವಂತಹ ಮಲಯಾಳಂ ಸಿನಿಮಾ ಗೋಲಂ. ಈ ಸಿನಿಮಾದ ಕತೆ ಏನು ಅಂತ ಸಿಂಪಲ್ ಆಗಿ ಹೇಳೋದಾದರೆ, ಹದಿನೈದರಿಂದ ಇಪ್ಪತ್ತು ಜನ ಕೆಲಸ ಮಾಡುವಂತಹ ಒಂದು ಚಿಕ್ಕ ಕಾರ್ಪೊರೇಟ್ ಆಫೀಸು. ಸಿನಿಮಾದ ಓಪನಿಂಗ್ ದೃಶ್ಯದಲ್ಲಿ ಈ ಒಂದು ಹದಿನೈದರಿಂದ ಇಪ್ಪತ್ತು ಜನ ಏನಿದ್ದಾರೆ ತಮ್ಮ ತಮ್ಮ ಮನೆಗಳಿಂದ ರೆಡಿಯಾಗಿ ಆಫೀಸ್ಗೆ ಹೋಗುವಂತಹ ಆಕ್ಟಿವಿಟೀಸ್ಗಳನ್ನ ಮಾಂಟಾಜ್ಗಳಾಗಿ ತೋರಿಸ್ತಾರೆ. ಫೈನಲಿ ಎಲ್ಲರೂ ಬಂದು ಆ ಒಂದು ಆಫೀಸ್ನಲ್ಲಿ ಅಸೆಂಬಲ್ ಆಗಿ ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನ ಶುರು ಮಾಡ್ತಾರೆ. ಇದಾದ ನಂತರ ಆ ಒಂದು ಆಫೀಸ್ಗೆ ಎಂಟ್ರಿ ಕೊಡ್ತಾರೆ ದಿಲೀಶ್ ಪೋತನ್ರವರು. ಅವರು ಆ ಒಂದು ಆಫೀಸ್ನ ಮ್ಯಾನೇಜಿಂಗ್ ಡೈರೆಕ್ಟರು. ಅವರು ತಮ್ಮ ಕೆಲಸದಲ್ಲಿ ಹಾಗೂ ಟೈಮ್ ಸೆನ್ಸಲ್ಲಿ ತುಂಬಾ ಸ್ಟ್ರಿಕ್ಟು. ಹೀಗೆ ಎಂಟ್ರಿ ಕೊಡುವಂತಹ ದಿಲೀಶ್ ಪೋತನ್ರವರು ಸೀದಾ ತಮ್ಮ ಕ್ಯಾಬಿನ್ನಲ್ಲಿ ಹೋಗಿ ಕುತ್ಕೊಂತಾರೆ. ಅಲ್ಲಿರುವಂತಹ ಮ್ಯಾನೇಜರ್ನ ಕರೆದು ಇವತ್ತಿನ ಪ್ರೋಗ್ರಾಮ್ ಏನು ಅನ್ನೋದನ್ನು ಕೂಡ ತಿಳ್ಕೊತಾರೆ. ಹಾಗೆ ಮಾಡಬೇಕಾಗಿರೋ ಕೆಲಸ ಏನು ಅನ್ನೋದನ್ನು ಕೂಡ ಅವರಿಗೆ ಒಪ್ಪಿಸಿ ಇವರು ತಮ್ಮ ಕೆಲಸವನ್ನು ಮುಂದುವರಿಸ್ತಾರೆ. ಕ್ಯಾಬಿನ್ನಲ್ಲಿ ಇರುವಂತಹ ಒಂದು ಕಾಫಿ ಮೆಷಿನ್ನು, ದಿಲೀಶ್ ಪೋತನ್ರವರು ಕಾಫಿ ಕುಡೋದಕ್ಕೋಸ್ಕರ ಕಪ್ಪನ್ನು ತಗೊಂಡು ಹೋಗಿ ಆ ಒಂದು ಮೆಷಿನ್ ಏನಿದೆ ಅದ್ರ ಕೆಳಗಡೆ ಇಟ್ಟು ಬಟನ್ ಪ್ರೆಸ್ ಮಾಡ್ತಾರೆ. ಆದರೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ಪ್ಲ್ಯಾಶ್ ಆಗಿ ಇವ್ರ ಮೇಲೆ ಚೆಲ್ಬಿಡುತ್ತೆ. ಅದನ್ನು ಇವರು ಕ್ಲೀನ್ ಮಾಡೋದಕ್ಕೋಸ್ಕರ ಹೊರಗಡೆ ಇರುವಂತಹ ಒಂದು ವಾಶ್ರೂಮ್ಗೆ ಹೋಗಿ ಕ್ಲೀನ್ ಮಾಡೋದಕ್ಕೆ ಒಳಗಡೆ ಹೋಗ್ತಾರೆ. ಆದರೆ ಐದು ನಿಮಿಷ ಹತ್ತು ನಿಮಿಷ ಆದ್ರೂ ಅವರು ಹೊರಗಡೆ ಬರೋದಿಲ್ಲ. ಡೌಟ್ ಬಂದಂತಹ ಎಂಪ್ಲಾಯೀಸ್ ಹೋಗಿ ಬಾಗಿಲನ್ನ ಬಡಿತಾರೆ, ಆದರೆ ಯಾವುದೇ ರೆಸ್ಪಾಂಡ್ ಇರಲ್ಲ. ಡೋರು ಒಳಗಡೆಯಿಂದ ಲಾಕ್ ಆಗಿರುತ್ತೆ. ಅಲ್ಲಿ ಇರುವಂತಹ ಒಂದು ಡೂಪ್ಲಿಕೇಟ್ ಕೀನ ತೆಗೆದು ಅವರು ಡೋರ್ನ ಓಪನ್ ಮಾಡಿ ಒಳಗಡೆ ಹೋಗ್ತಾರೆ. ಆದರೆ ಅಲ್ಲಿ ಒಂದು ದೊಡ್ಡ ಶಾಕ್ ಆದಿರುತ್ತೆ. ದಿಲೀಶ್ ಪೋತನ್ರವರ ತಲೆಗೆ ಬಲವಾದ ಪೆಟ್ಟು ಬಿದ್ದು ಕೆಳಗಡೆ ಬಿದ್ದೋಗಿರ್ತಾರೆ. ಎಂಪ್ಲಾಯೀಸು ಚೆಕ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ದಿಲೀಶ್ ಪೋತನ್ರವರು ಡೆಡ್ ಆಗಿದ್ದಾರೆ ಅಂತ ಹೇಳಿ. ನಂತರ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ ಪೊಲೀಸ್ ಆಫೀಸರು. ವಿಚಾರಣೆ ಮಾಡುವಂತಹ ಪೊಲೀಸ್ ಆಫೀಸರ್ಗೆ ಒಂದು ಡೌಟ್ ಶುರುವಾಗುತ್ತೆ. ಅದೇನು ಅಂತ ಹೇಳಿದ್ರೆ, ಇದು ಆಕ್ಸಿಡೆಂಟಲ್ ಡೆತ್ ಅಲ್ಲ, ಇದು ಮರ್ಡರ್ ಆಗಿರ್ಬೋದು ಅಂತ. ಅದ್ರ ಪ್ರಕಾರ ಅವರು ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಾದ ನಂತರ ಈ ಕಥೆಯಲ್ಲಿ ಬರುವಂತಹ ಟ್ವಿಸ್ಟ್ ಟರ್ನ್ಸ್ಗಳು ಏನು, ಈ ಡೆತ್ ಏನಿದೆ ಅದು ಆಕ್ಸಿಡೆಂಟಲ್ ಡೆತ್ತಾ ಅಥವಾ ಇದು ಮರ್ಡ್ರಾ, ಇದನ್ನ ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಖಂಡಿತ ನೀವು ಈ ಸಿನಿಮಾವನ್ನು ನೋಡಬೇಕು. ಈ ಸಿನಿಮಾ ನೋಡಿದ್ಮೇಲೆ ನನಗೆ ಎರಡು ಹಾಲಿವುಡ್ ಸಿನಿಮಾಗಳ ಜ್ಞಾಪಕ ಬಂತು. ಆದರೆ ನಾನು ಆ ಸಿನಿಮಾಗಳು ಯಾವುದು ಅಂತ ನಿಮ್ಗೆ ಹೇಳೋಕೆ ಹೋಗಲ್ಲ. ಹೇಳಿದ್ರೆ ಒಂದು ವೇಳೆ ನಿಮಗೆ ಆ ಕತೆ ಗೊತ್ತಾಗ್ಬಿಡುತ್ತೆ. ನೀವು ನೋಡುವಾಗ ಈ ಸಿನಿಮಾ ಮೇಲೆ ಇರುವಂಥ ಇಂಟ್ರೆಸ್ಟ್ನ ಕಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ನಾನು ಆ ಸಿನಿಮಾಗಳು ಯಾವುದು ಅಂತ ಹೇಳೋಕೆ ಹೋಗಲ್ಲ. ನೀವು ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ಆ ಸಿನಿಮಾಗಳು ಯಾವುದು ಅಂತ ಹೇಳಿ. ಹಾಗಂತ ಇವರು ಆ ಹಾಲಿವುಡ್ ಸಿನಿಮಾನ ಕಾಪಿ ಮಾಡಿದ್ದಾರೆ ಅಂತ ಹೇಳ್ತಿಲ್ಲ, ಬಟ್ ಅದರಲ್ಲಿ ಇರುವಂಥ ಐಡಿಯಾ ಖಂಡಿತ ಇವರಿಗೆ ಇನ್ಸ್ಪೈರ್ ಆಗಿದೆ.
ಆ್ಯಂಟಗೋನಿಸ್ಟ್ ಮಾಡುವಂತಹ ಪ್ಲ್ಯಾನ್, ಅದರಲ್ಲಿ ಇರುವಂತಹ ಡೀಟೇಲಿಂಗ್, ಪ್ರೋಟೋಗಾನಿಸ್ಟ್ ಮಾಡುವಂಥ ಪ್ಲ್ಯಾನ್, ಅದರಲ್ಲಿ ಇರುವಂತಹ ಡೀಟೇಲಿಂಗ್, ಈ ಎರಡು ಎಪಿಸೋಡ್ಗಳು ಅದರಲ್ಲಿ ಇರುವಂಥ ಐಡಿಯಾಗಳು ತುಂಬಾ ಚೆನ್ನಾಗಿದ್ವು. ಸಿನಿಮಾ ಶುರುವಾಗಿ ಐದು ನಿಮಿಷದಲ್ಲೇ ಕತೆ ಒಳಗಡೆ ಬಂದ್ಬಿಡ್ತಾರೆ. ನಂತರ ಅನಾವಶ್ಯಕವಾಗಿ love track, fight, song, comedy ಇದನ್ನು ಯಾವುದನ್ನು ತುರುಕದೆ ಒಂದು ಪರ್ಫೆಕ್ಟ್ ಮಿಸ್ಟ್ರಿ ಥ್ರಿಲ್ಲರ್ನ ಹೇಳಬೇಕು ಅನ್ನೋದ್ರ ಮೇಲೆ ತುಂಬಾ ಫೋಕಸ್ ಮಾಡಿದ್ದಾರೆ. ಅದರ ಪ್ರಕಾರ ರೈಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿಕೊಂಡಿದ್ರು ಈ ಒಂದು ಟೀಮ್. ಸಿನಿಮಾ ನೋಡುವಾಗ ಪೊಲೀಸ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಏನಿದೆ ಅವ್ರನ್ನ ಬಿಟ್ಟರೆ ಬೇರೆ ಯಾವ ಕ್ಯಾರೆಕ್ಟರ್ಗಳಿಗೂ ಇಂಪಾರ್ಟೆನ್ಸ್ ಇಲ್ಲ ಅಂತ ಅನಿಸುತ್ತೆ. ಆದರೆ ಸಿನಿಮಾ ಮುಗಿದ ಮೇಲೆ ಅಲ್ಲಿ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಅದು ಈ ಸಿನಿಮಾದ ರೈಟಿಂಗ್ಗೆ ಇರುವಂತಹ ತಾಕತ್ತು. ಮ್ಯೂಸಿಕ್, ಈ ಸಿನಿಮಾದಲ್ಲಿ ಓಪನಿಂಗಲ್ಲಿ ಬರುವಂತಹ ಒಂದೇ ಒಂದು ಸಾಂಗ್ ಬಿಟ್ಟರೆ ಇನ್ನು ಸಿನಿಮಾದಲ್ಲಿ ಯಾವುದೇ ಸಾಂಗ್ ಇಲ್ಲ. ಆದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾತ್ರ ಚಿಂದಿ. ನೀವು ಒಂದು ವೇಳೆ ಈ ಸಿನಿಮಾ ನೋಡುವಾಗ ಹೋಮ್ ಥಿಯೇಟ್ರಲ್ಲಿ ನೋಡಿದ್ರೆ ನಿಮಗೆ ಖಂಡಿತ ಆ ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯೆನ್ಸು ಖಂಡಿತ ಸಿಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಇನ್ನು ಸಿನಿಮಾಟೋಗ್ರಫಿ ಏನಿದೆ, ಎಡಿಟಿಂಗ್ ಏನಿದೆ, ಇನ್ನು ಟೆಕ್ನಿಕಲ್ಲಿ ಈ ಸಿನಿಮಾ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತಲೇ ಹೇಳಬೇಕು. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಬರುವಂತಹ ಪ್ರತಿ ಪಾತ್ರಗಳಿಗೂ ಅವರದೇ ಆದಂತಹ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ. ಆ ಪಾತ್ರಗಳು ಕೂಡ ಅವ್ರಿಗೆ ಕೊಟ್ಟಂತಹ ಕ್ಯಾರೆಕ್ಟರ್ಗಳನ್ನ ಅರ್ಥ ಮಾಡಿಕೊಂಡು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ನೆಗೆಟಿವ್ಸ್ ಬಗ್ಗೆ ಮಾತಾಡೋದಾದರೆ ಈ ಸಿನಿಮಾದಲ್ಲಿ ಓಪನಿಂಗಲ್ಲಿ ಏನು ಐದು ನಿಮಿಷದಲ್ಲಿ ಕತೆ ಒಳಗಡೆ ಹೋಗ್ಬಿಡ್ತಾರೆ. ಅದಕ್ಕಿಂತ ಮುಂಚೆ ಆ ಹದಿನೈದು ಇಪ್ಪತ್ತು ಜನ ಏನು ತೋರಿಸ್ತಾರೆ ಅವ್ರದ್ದು ಒಂದು ದಿನದ ಲೈಫನ್ನು ಇವರು ತೋರಿಸಿ ಆ್ಯಡ್ ಮಾಡಿಕೊಂಡಿದ್ರೆ ಇನ್ನೂ ಈ ಸಿನಿಮಾ ಇನ್ನೂ ಸ್ವಲ್ಪ ಇಂಪ್ಯಾಕ್ಟ್ಫುಲ್ ಆಗಿ ಇರ್ತಿತ್ತೋ ಅನ್ನೋದು ನನ್ನ ಒಂದು ಭಾವನೆ. ಅದು ಬಿಟ್ಟರೆ ಇನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಇನ್ವೆಸ್ಟಿಗೇಟ್ ಮಾಡಿಕೊಂಡು ಒಂದು ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗ್ತಾರೆ. ಬಟ್ ಆ ಒಂದು ಕ್ಯಾರೆಕ್ಟರ್ ಏನಿದೆ ಅವರು ಆ ಒಂದು ಕ್ಯಾರೆಕ್ಟರ್ ಇಡೀ ಒಂದು ಕಥೆಯನ್ನು ಅವರೊಬ್ಬರೇ ಹೇಳ್ಬಿಡ್ತಾರೆ. ಹಾಗಾಗಿ ಅದು ಅಷ್ಟು ಕನ್ವಿನ್ಸಿಂಗ್ ಆಗಿ ಇರಲಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದು ಬಿಟ್ಟರೆ ಇನ್ನು ಈ ಸಿನಿಮಾದಲ್ಲಿ ಹೆಚ್ಚಿನ ನೆಗೆಟಿವ್ಸ್ ಅಂತ ಏನು ನನಗೆ ಕಾಣಲಿಲ್ಲ. ಒಟ್ಟಾರೆ ನೀವು ಫ್ಯಾಮ್ಲಿ ಮಂದಿ ಎಲ್ಲ ಕುಳಿತು ನೋಡ್ಬೋದಾದಂತಹ ಒಂದು ಒಳ್ಳೆಯ ಸಿನಿಮಾ ಅಂತ ಖಂಡಿತ ಹೇಳ್ತೀನಿ. ಇನ್ನು ಈ ಸಿನಿಮಾಗೆ BLANK PAPER ಕಡೆ ವತಿಯಿಂದ ಕೊಡ್ತಾ ಇರುವಂಥ rating seven point seven five out of ten. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.